ಏಯ್ ರಮೇಶ ಲಘುನ ಬಾ, ಯಾಕಂದ್ರೆ ಟ್ಯೂಷನ್ಗೆ ಹೋಗ್ಬೇಕಾಗೈತೆ. ಬಂದೇವ 2 ನಿಮಿಷ ತಡಿ ಅಂತ ಅವ ಅಲ್ಲಿಂದ ಒದರ್ತಾನೆ. ಒಂದು 2-3 ನಿಮಿಷ ಆದ್ಮೇಲೆ ಬರ್ತಾನೆ. ಈಗ ನೋಡ್ರಿ, ಮಗ 6ನೇತ್ತ ಇದ್ದಾನ, 7ನೇತ್ತ ಇದ್ದಾನೋ, 5ನೇತ್ತ ಇದ್ದಾನೋ, ಮನಿ ಒಳಗೆ ಬಂದ, ಚಪ್ಪಲಿ ಒಂದು ಮೂಲೆಯಾಗ ಎಲ್ಲಿ ಬಿಡ್ಬೇಕು ಕರೆಕ್ಟ್ ಬಿಟ್ಟ, ಸೀದಾ ತನ್ನ ರೂಮ್ಗೆ ಹೋದ, ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಡ, ಬಂದವನ ಕೈಕಾಲು ಮುಖ ತಕ್ಕೊಂಡು ಬಂದು ತಿಂಡಿ ಕೊಡಂದ. ತಿಂಡಿ ಅವ್ವ ರೊಟ್ಟಿ ಕೊಟ್ಲು, ಮುದ್ದಿ ಕೊಟ್ಲು, ಏನೋ ಉಪ್ಪಿಟ್ಟು ಕೊಟ್ಲು, ಏನೋ ಒಂದು ಕೊಟ್ಲು ತಿನ್ನಾಕ. ತಿನ್ಕೊಂತ ಕುಂತ ಆವಾಗ ಅವು ಕೇಳಲಿಕ್ಕತ್ಲು, ಸಾಲ್ಯಾಗ ಏನಾತು ಇವತ್ತು? ಆವಾಗ ಅವ ಏನು ಹೇಳ್ತಾನೆ, ಸಾಲ್ಯಾಗ ಏನಾತಂದ್ರೆ, ಏನಾಕೈತಿ ದಿವಸ ಅದ, ಟೀಚರ್ ಬಂದ್ರೆ ಪಾಠ ಹೇಳಿದ್ರೆ ಮುಗೀತ, ನಾನು ಟ್ಯೂಷನ್ಗೆ ಹೋಗ್ಬೇಕಲ್ಲ ಅಂತ ನನ್ನ ತಲೆ ತಿನ್ನಕ್ಕೆ ಹೋಗ್ಬೇಡ. ಈಗ ನೋಡ್ರಿ ಶುರುವಾಗಿರುವಂಥದ್ದು ಇವತ್ತಿನ ದಿವಸದೊಳಗೆ 6ನೇತ್ತ ಬಂದ ಮಗು ತಾಯಿ ಜೊತೆಗೆ ಮಾತಾಡಕ್ಕೆ ರೆಡಿ ಇಲ್ಲ. ಅವ ತನ್ನ ಪಾಡಿಗೆ ಮಗನೋ ಮಗಳು ಟ್ಯೂಷನ್ಗೆ ಮತ್ತೊಂದು ಕಡೆನೋ ಆಟಕ್ಕೋ ಎಲ್ಲೋ ಹೋಗ್ಬಿಟ್ರು. ಅದ್ರ ತಾಯಿ ಮಾತಾಡುವ ಅನ್ಲಿಕ್ಕೆ ತಳ ಮಾತಾಡುವಲ್ರಿ. ಇದನ್ನು ಯಾಕೆ ಇವತ್ತು ನಿಮಗೆ ಹೇಳಲಿಕ್ಕತ್ತೀನಂದ್ರೆ, ಇದೇ ಮಗು ನಾಳೆ 9ನೇ 10ನೇ ತಾಕ್ ಬಂದಾಗ, ನನ್ನ ಮಾತು ಕೇಳ್ರಿ, ಭಾಳ ಇಂಪಾರ್ಟೆಂಟ್ ಇದು. ಇದೇ ಮಗು 8ನೇ 9ನೇ 10ನೇ ತಾಕ್ ಬಂದಾಗ ಅವನ ಜೀವನದೊಳಗೆ ನಡೆಯುವಂಥ ಸನ್ನಿವೇಶ, ಸುದ್ದಿ, ವಿಚಾರ, ಬದಲಾವಣೆಗಳು ಅವನ ಬಾಯಿಂದ ಬರಬೇಕು ಅಥವಾ ಮತ್ತೊಬ್ಬರ ಬಾಯಿಂದ ನಮ್ಮ ಕಿವಿಗೆ ಬೀಳಬೇಕು? ಅವನ ಬಾಯಿಂದ ನಿಮ್ಮ ಕಿವಿಗೆ ಬಿದ್ದರೆ ನೀವು ಅವನಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಸಾಧ್ಯತೆ. ಆದ್ರೆ ಬ್ಯಾರೆದವರಿಂದ ಬಂದಾಗ ಅದು ಬಲ್ತು ಬಿಟ್ಟಿರ್ತೈತಿ. ಸೂಕ್ಷ್ಮವಾದಂಥ ವಿಚಾರ ಇದು. ಯಾಕೆ ಇದು ಹಿಂಗೆ ಆಗ್ಲಿಕ್ಕತ್ತೈತಿ ಇವತ್ತು ಸಮಾಜದೊಳಗೆ? ನಾವು ಆಗಲೇ ಮಾತಾಡ್ಕೋತ ಕೂತಿದ್ವಿ. ಇದು ಒಂದಲ್ಲ, ನಾನು ನಿಮ್ಗೆ 10 ಒಂದು ತಾಸು ಮಾತಾಡ್ಬೋದು ನಾನು, ನನಗೆ ವೆರೈಟಿ ಆಫ್ ಕೇಸಸ್ ಅಂತ ಬರ್ತಾವಂತ. ರೀಸೆಂಟಾಗಿ ಒಂದು ಸ್ಕೂಲಿನ ಪ್ರಿನ್ಸಿಪಲ್, ನಾನು ಸ್ಕೂಲಿಗೆಲ್ಲ ಮೆಂಟ್ರಿಂಗ್ ಮಾಡ್ತೀನಿ, ಟೀಚರ್ಸ್ ಟ್ರೈನಿಂಗ್ ಮಾಡ್ತೀನಿ, ಪೇರೆಂಟಿಂಗ್ ಸೆಮಿನಾರ್ ಮಾಡ್ತೀನಿ. ಒಂದು ಸ್ಕೂಲ್ ಒಳಗೆ ಒಂದು ಪ್ರಿನ್ಸಿಪಲ್ರು ಕರೆದ್ರು, ಒಂದು ಮೀಟಿಂಗ್ ಕರೆದಿದ್ದರು ನನಗೆ. ಸರ್, ನಮ್ಗೆ ಒಂದು ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಆದಮೇಲೆ ಕರೆದಿದ್ದರು. ಸರ್, ಒಂದು ಸಮಸ್ಯೆ ಆಗಿಬಿಟ್ಟದ ನಮಗೆ. ಇದು ಹೋದ ವರ್ಷದ್ದು, ಯಾವ ಊರು ಯಾವ ಸ್ಕೂಲು ಅದು ದೊಡ್ಡದಲ್ಲ, ಅದು ಗರ್ಲ್ಸ್ ಸ್ಕೂಲು. ಶಾಲೆ ಒಳಗೆ ಟೀಚರು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಯಾರ್ರಿ. ಪ್ರವಾಸ ಮುಗಿಸ್ಕೊಂಡು ಇನ್ನು ಪ್ರವಾಸಕ್ಕೆ ಹೊಂಟಾರ. ಹಾದಿ ಒಳಗೆ ಅವ್ರು ಹುಡುಗರು ಮಾತಾಡೋದನ್ನು ಸೂಕ್ಷ್ಮವಾಗಿ ಟೀಚರ್ ಕೇಳ್ಯಾರ. ಅವ್ರ ಕಿವಿಗೆ ಬಿದ್ದೈತಿ ಬಸ್ ಒಳಗೆ ಇಂತಿಂಥ ಏನೇನೋ ವಿಚಾರಗಳು, ಇವ್ರ ಮಾತುಗಳನ್ನು ಕೇಳಿಸ್ಕೊಂಡಾರ. ಅವಾಗ ಒಂದು ಟೈಮ್ ಕೊಟ್ಟಾರ, ಏನಂದ್ರೆ ಎಲ್ಲರೂ ಹೋಗಿ ಇಲ್ಲೊಂದು ಗಾರ್ಡನ್ದೊಳಗೆ ಸೆಲ್ಫಿ ತೆಗ್ಸ್ಕೊಂಬರೋಣ, ಫೋಟೋ ತೆಗ್ಸ್ಕೊಂಬರೋಣ ನಡೀರಿ ಅಂತ ಎಲ್ಲ ಹುಡುಗರ್ನಲ್ಲಿ ಹೊರಗೆ ಕಳಿಸಿ ಫೋಟೋ ಸೆಷನ್ ಮಾಡ್ಲಿಕ್ಕತ್ತಾರ. ಇಲ್ಲಿ 2-3 ಮಂದಿ ಟೀಚರ್ ಬ್ಯಾಗ್ ಚೆಕ್ ಮಾಡಿದ್ರೆ ಏನೇನು ಸಿಗಬಾರ್ದಲ್ಲ ಅವಷ್ಟು ಬ್ಯಾಗ್ನಾಗ ಸಿಕ್ಕು. ನಾ ಹೇಳಂಗಿಲ್ಲ ಏನಂತ, ಯಾಕಂದ್ರೆ ಹುಡುಗರು ಅದಾರಿಲ್ಲ. ಯಾಕೆ ಹಿಂಗಾತು? ಯಾಕೆ ಇವತ್ತು ನಮ್ಮ ಮಕ್ಕಳು ಈ ರೀತಿ ಎಲ್ಲೆಲ್ಲೋ ಯಾವ್ದ್ಯಾವ್ದೋ ದಿಕ್ಕಿನಾಗ ಹೊಂಟಾರ? ನಾವೇನು ಮಾಡ್ಲಿಕ್ಕತ್ತೀವಿ? ನಾಳೆ ಇವ್ರಿಗೇನಾದರೂ ಆದ್ರೆ ಇದೇ ಸಮಾಜಕ್ಕೆ ಬೈತೀವಿ, ಸೊಸೈಟಿಗೆ ಬೈತೀವಿ, ರಾಜಕಾರಣಕ್ಕೆ ಬೈತೀವಿ, ದೇಶಕ್ಕೆ ಬೈತೀವಿ, ಪರಿಸರಕ್ಕೆ ಬೈಕೋತ ಕೊಡ್ತೀವಿ ನಾವು. ಆದರೆ ಈ ಮೌಲ್ಯ ಅನ್ನೋದು ಇಲ್ಲಿಂದ ಶುರುವಾಗ್ತೈತಿ. ನಾವು ಏನು ಹೇಳ್ಕೊಡ್ಬೇಕು ಇವತ್ತು? ಸಮಾಜ ಇವತ್ತು ಕೆಡಲಿಕ್ಕೆ ಕೆಟ್ಟ ಜನರಿಂದ ಅಲ್ಲ, ಒಳ್ಳೆ ಜನ ನಾವೆಲ್ಲರೂ ಸುಮ್ಮನೆ ಕೂತಾಗ ಸಮಾಜದೊಳಗೆ ವ್ಯತ್ಯಾಸಗಳು ಕಾಣಿಸ್ತಾವೆ.
ಸೊ ಅದಕ್ಕೆ ಮೊದಲನೆಯ ಮೌಲ್ಯ ಯಾವುದಪ್ಪ ಅಂತಂದರೆ, ಮಕ್ಕಳಿಗೋಸ್ಕರ ನಾವೇನಾದರೂ ಒಂಚೂರಾದರೂ ಸಮಯ ಕೊಡ್ಲಿಕ್ಕೆ ಸಾಧ್ಯನಾ ಇವತ್ತು? ಮೌಲ್ಯಾಧಾರಿತ ಶಿಕ್ಷಣ. ನಾನು ಭಾಳಷ್ಟು ಶಿಕ್ಷಣದ ಬಗ್ಗೆ ಮಾತಾಡಲಿಕ್ಕಿಲ್ಲ ಇವತ್ತು, ಶಿಕ್ಷಣದ ಬಗ್ಗೆನೂ ಸ್ವಲ್ಪ ಹೇಳ್ತೀನಿ. ಆದರೆ ನಾ ಹೇಳುವಂಥ ವಿಚಾರ ಏನಂತಂದ್ರೆ, ಮೌಲ್ಯ ಅಂದರೆ ನಾವು ಮಕ್ಕಳ ಜೊತೆಗೆ ಸಮಯ ಕೊಟ್ಟಾಗ, ಮಕ್ಕಳನ್ನು ಅರ್ಥೈಸ್ಕೊಂಡಾಗ. ಇದು ಶಿಕ್ಷಣಕ್ಕೆ ಹೆಂಗೆ ಸಂಬಂಧ ಇದೆ ಇವತ್ತು? ಯಾಕಂದರೆ ಎಲ್ಲ ಕಡೆ ಶಿಕ್ಷಣ ಇದೆ. ಈ ಒಂದು ಕ್ಯಾಂಪಸ್ ಒಳಗಡೆ ಬಂದಾಗ ಇದೊಂದು ಹಾರ್ಮೋನಿಯಸ್ ಹೋಮೋಜೀನಿಯಸ್ ವಾತಾವರಣ ನೋಡಿದ ನನಗೆ ಆ ಒಂದು ಸರ್ ಜೊತೆ ನಾನು ಮಾತಾಡ್ಲಿಕ್ಕತ್ತಿದ್ದೆ. ಶಿಕ್ಷಣ ಯಾವಾಗ ಸಾಧ್ಯ ಐತಿ ಅಂದ್ರೆ, ಯಾವಾಗ ಮೌಲ್ಯಗಳು ಸರಿಯಾದ ದಿಕ್ಕಿನೊಳಗಿರ್ತಾವೋ ಆವಾಗ ಮಾತ್ರ ಶಿಕ್ಷಣ ತನ್ನ ಸ್ಥಿತಿಗತಿಯೊಳಗಿರ್ತೈತಿ. ಇಲ್ಲ ಅಂದ್ರೆ ಏನಾಗ್ತೈತೆ ಅಂದ್ರೆ, ಶಿಕ್ಷಣ ಸುಮ್ಮನೆ ಯೂಸ್ ಮಾಡ್ಕೊಳ್ಳಿಕ್ಕತ್ತಂಗೆ ನಡೆದಿರ್ತೈತಿ ನಮ್ಮ ಜೀವನದೊಳಗೆ. ಇವತ್ತೆಲ್ಲರೂ ನೋಡ್ರಿ, ಒಂದೇ ದಿಕ್ಕಿನೊಳಗೆ ಹೊಂಟ್ಬಿಟ್ಟಿವಿ ನಾವು. ಎಲ್ಲರೂ ಯಾವ್ದಾರ ಡಾಕ್ಟರ್ ಆಗಬೇಕು, ಇಲ್ಲ ಅಂದ್ರೆ ಇಂಜಿನಿಯರ್ ಆಗಬೇಕು. ಈ ಒಂದು ಸರಾಸರಿ ತೆಗೆದಾಗ ನಾನು ಒಂದಿಷ್ಟು ವಿಷಯಗಳನ್ನು ಹಾಗೆ ಹೇಳ್ತೀನಿ. ನಾನು ಬಹಳಷ್ಟು ಕಾಂಪಿಟೇಟಿವ್ ಎಜುಕೇಷನ್ ಸೆಂಟರ್ ಜೊತೆಗೆ ಕೆಲಸ ಮಾಡಿರುವಂಥದ್ದು 2019, 2018ರಿಂದ 2021-22 ತನಕವರೆಗೂ. ಹೆಸರು ಹೇಳಬಾರ್ದು ನಾನು. ಅವ್ರ ಜೊತೆ ನಾನು ಮಾತಾಡಿದಾಗ 1000 ಹುಡುಗರು ಅಡ್ಮಿಷನ್ ಮಾಡಿಸ್ಕೊಂಡ್ರಲ್ಲ ಸರ್, ಇವರು ಈ 1000 ಹುಡುಗರು ಡಾಕ್ಟರ್ ಆಗ್ತಾರ? ಅವ್ರು ಹೇಳಿದರು 8ರಿಂದ 9 ಜನ ಡಾಕ್ಟರ್ ಆಗ್ತಾರೆ 1000ದೊಳಗಂತ ಸರಾಸರಿ ಅವ್ರಿಗೆ ಗೊತ್ತಿದೆ ರೇಟ್. ಹಂಗಂದ್ರೆ ಇದು ಏನು ಅಂತ ಕೇಳಿದ್ರು ಅವ್ರು ಹೇಳಿದರು, 8 ಜನ ರ್ಯಾಂಕು, ಉಳಿದವರು ಬ್ಯಾಂಕು. 8 ಜನ ರ್ಯಾಂಕು, ಉಳಿದವರು ಬ್ಯಾಂಕು. ಸಿ, ನಾನು ಯಾವುದನ್ನೂ ಕ್ರಿಟಿಸೈಸ್ ಮಾಡ್ಲಿಕ್ಕತ್ತಿಲ್ಲ. ನಾವು ಯಾವ ದಿಕ್ಕಿನಾಗ ಹೊಂಟೀವಿ, ಮಕ್ಕಳನ್ನು ಸರಿಯಾಗಿ ನಾವು ಮಾರ್ಗದರ್ಶನ ಮಾಡಬೇಕು, ಅವ್ರಿಗೆ ಯಾವ ಶಿಕ್ಷಣ ಸೂಕ್ತ ಆಗ್ತದೆ ಅಂತ ತಿಳ್ಕೋಬೇಕು ಅಂತಿದ್ರೆ ಅವರನ್ನು ಪ್ರಾರಂಭದಲ್ಲಿ ಅರ್ಥೈಸ್ಕೊಳ್ಳೋದೇ ಮೊದಲನೆಯ ಮೌಲ್ಯ. ಮೌಲ್ಯಾಧಾರಿತ ಶಿಕ್ಷಣ ಅಂತಂದರೆ ನಾವು ಯಾವುದನ್ನು ಇವತ್ತು ಗಣನೀಯವಾಗಿ ಪರಿಗಣಿಸಬೇಕೋ ಅದನ್ನು ಪರಿಗಣಿಸಿದಾಗ ಮಾತ್ರ ಇಲ್ಲಿ ಬದಲಾವಣೆ ಸಿಗಲಿಕ್ಕೆ ಸಾಧ್ಯ. ಸೊ ಅದಕ್ಕೆ ಈ ಮೌಲ್ಯ ಅನ್ನೋದು ಪಾಲಕರಾದವರು ನಾವು ಪ್ರತಿಯೊಬ್ಬರು ಇದಕ್ಕೊಂದು ಸ್ವಲ್ಪ ಓಗೊಡಬೇಕು ಅಂತ. ಇವತ್ತು ಸಣ್ಣ ಪುಟ್ಟ ಮಕ್ಕಳು ಇರ್ತಾರೆ, ಹಂಗೆ ಬೆಳೆಸ್ಬಿಡ್ತೀವಿ ನಾವು. ಇವತ್ತು ಮೊಬೈಲ್ ಕೊಟ್ಟ ಮೇಲೇ ಊಟ ಬಾಯಿ ತೆಗಿಲಿಕ್ಕೆ ಮೊಬೈಲ್ ರೀಲ್ಸ್ ಒಂದು ಬಟ್ ಹಿಂಗೆ ತಿರುಗಿತ್ತಂದ್ರೆ 2 ವರ್ಷದ ಮಗು ಆವಾಗ ಬಾಯಿ ತೆಗಿತೈತಿ. ಆವಾಗ ಅವ್ವ ಅಜ್ಜಿ ಬಾಯಾಗ 2 ತುತ್ತು ಮುದ್ದಿನೋ ಅನ್ನನೋ ಊಟಕ್ಕೆ ಹಾಕ್ತಾರೆ, ಅದು ಕನೆಕ್ಟೆಡ್ ಆಗಿಬಿಟ್ಟಾರೆ. ಇದು ಹಿಂಗೆ ನಡೀತಾ ಹೋಗುವಂಥದ್ದು. ಆದರೆ ಎಲ್ಲಿಗೆ ಬಂತು ಪರಿಸ್ಥಿತಿ? ಒಂದು ನಾವು ಹೇಳಲಿಕ್ಕತ್ತಿರುವಂಥ ಈ ಪರಿಸ್ಥಿತಿ ಒಳಗಡೆ, ಸರಾಸರಿ ಕುಟುಂಬದ ಪರಿಸ್ಥಿತಿ ಒಳಗಡೆ ನಾವು ಗಮನಿಸಿ ಅವರಿಗೆ ಸಮಯ ಕೊಡೋದು ಒಂದಾದರೆ, ಇನ್ನೊಂದು ಅವ್ರ ಜೊತೆ ಸಮಯ ಅನ್ನೋದೇನು ಗೊತ್ತಾ, ಇದಕ್ಕೊಂದು ಸೀಕಿಂಗ್ ಅಂತ ಹೇಳ್ತೀವಿ ನಾವು, ಅಟೆನ್ಷನ್ ಸೀಕಿಂಗ್ ಅಂತ.
ಗಮನವನ್ನು ಅವರು ಆಕರ್ಷಣೆ ಮಾಡ್ತಾ ಇರ್ತಾರೆ ನಮ್ಮ ಕಡೆಯಿಂದ. ಸೊ ಈ ರೀತಿ ಅವರು ಗಮನವನ್ನು ಆಕರ್ಷಣೆ ಮಾಡ್ತಾ ಇದ್ದಾಗ ಆ ವಯಸ್ಸಿನಲ್ಲಿ ಅವರಿಗೆ ಅದನ್ನು ಕೊಟ್ಟಾಗ ಅಲ್ಲಿ ಏನು ಸಾಧ್ಯ ಇದೆ? ಬದಲಾವಣೆ ಮತ್ತು ಬೆಳವಣಿಗೆ ಸಾಧ್ಯ ಇದೆ. ಇದು ಒಂದಾದರೆ, ಇನ್ನೊಂದು ನಾನು ಬಹಳ ಹೇಳ್ಕೊಡ್ಬೇಕು ನಾನು ಇದನ್ನು ಮೌಲ್ಯದೊಳಗಡೆ ಬರುವಂಥ ಮತ್ತೊಂದು ವಿಷಯ. ಎಷ್ಟು ಜನರಿಗೆ ನಿಮ್ಮ ಮಕ್ಕಳು ಮಾತು ಕೇಳಬೇಕು ಅಂತ ಅನ್ನಿಸ್ತದೆ? ಮಕ್ಕಳು ಮಾತು ಕೇಳ್ತಾರೆ, ಮಕ್ಕಳು ಮಾತು ಕೇಳ್ತಾರ? ಎಸ್ ಆರ್ ನೋ? ಕೇಳೋದಿಲ್ಲ. ಕೇಳಿದವರು ನಸೀಬಾನ್ರು. ಇವತ್ತಿನ ದಿವಸದೊಳಗೆ ಮಕ್ಕಳು ಮಾತು ಕೇಳ್ತಾರೆ ಅಂದ್ರೆ ಒಂದು ದೊಡ್ಡ ಪ್ರಶ್ನೆ ಆಗ್ಯದ ನಮಗೆ. ಇಂಗ್ಲೀಷ್ ಒಳಗಡೆ ಒಂದು ಸ್ಟೇಟ್ಮೆಂಟ್ ಅದ ರೀ, ಏನಪ್ಪ ಅಂತಂದರೆ, "Our childrens never listen elder word, but they never failed in imitating them" ಅಂತ. ಮಕ್ಕಳು ಎಂದೂ ಪಾಲಕರ ಮಾತು ಕೇಳೋದಿಲ್ಲ, ಆದರೆ ಅನುಕರಣೆ ಮಾಡೋದನ್ನು ಎಂದೂ ಬಿಟ್ಟಿಲ್ಲ ಅಂತ. ಅನುಕರಣೆ ಮಾಡ್ತಾರೆ ನಮ್ಮ ಮಕ್ಕಳು ಇವತ್ತು. ಅವ್ರು ಎಂದೂ ನಾವು ಏನು ಹೇಳ್ತೀವಿ ಅದನ್ನು ಅವ್ರು ಎಂದೂ ಕೇಳಲೇ ಇಲ್ಲ, ಆದರೆ ಅನುಕರಣೆ ಮಾಡ್ತಾರೆ ಅಂತ ಅಂದಾಗ ನಾವು ಪಾಲಕರಾದವರು, ಹಿರಿಯರು ಮನೆಯಲ್ಲಿ ಯಾವ ಒಂದು ಹವ್ಯಾಸಗಳನ್ನು, ನಾನು ಇದನ್ನು ಹವ್ಯಾಸ ಅನ್ನೋ ಶಬ್ದನ ಎಚ್ಚರದಿಂದ ಯೂಸ್ ಮಾಡ್ತಾ ಇದ್ದೇನೆ, ಅದಕ್ಕೆ ಪರ್ಯಾಯವಾದ ಇನ್ನೊಂದು ಶಬ್ದ ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಯಾವ ಹವ್ಯಾಸಗಳನ್ನು ನಾವು ನಮ್ಮ ಕುಟುಂಬದಲ್ಲಿ ರೂಢಿಯಲ್ಲಿ ಇಟ್ಕೊಂಡಿವೋ ಅದೇ ಹವ್ಯಾಸಗಳು ನಮ್ಮ ಮಕ್ಕಳಲ್ಲಿನೂ ಪ್ರತಿಬಿಂಬಿಸ್ತದೆ. ಸೊ ಹಂಗಂದ್ರೆ ನಾವೇನು ಮಾಡಬೇಕು? ಇವತ್ತು ನೀವು ಯಾರಾದರೂ ಓದುವಂಥ ಹವ್ಯಾಸ ಇದ್ದವರಿದ್ದರೆ ಇದಕ್ಕೆ ಕಾರಣ ನಿಮ್ಮ ಸ್ವ ಇಚ್ಛೆ ಅಲ್ಲ, ನಿಮ್ಮ ಅಪ್ಪ ಅಮ್ಮ ಮನೆಯೊಳಗೆ ಚಂದಮಾಮ ತಂದಿಟ್ಟಿರುವಂಥ ಒಂದು ಪ್ರಾಸೆಸ್ಸು. ಸೊ ಈ ಒಂದು ಕಾರಣದಿಂದ ಇವತ್ತಿನ ದಿನದಲ್ಲಿ ನಾವು ಪಾಲಕರಾದವರು ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಆದರೆ ಅದರ ಜೊತೆಗೆ ಮೌಲ್ಯಕ್ಕೂ ಒಂದಿಷ್ಟು ನಮ್ಮ ಗಮನ ಇರಬೇಕು ಅನ್ನೋದು. ಇನ್ನು ಕೊನೆಯದಾಗಿ ಇಷ್ಟು ಎಲ್ಲ ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡೋದು ಈ ಸಂದರ್ಭ ಸಮಯದಲ್ಲಿ ಕಡಿಮೆ ಇದ್ದರೂ ಸಹ ಒಂದು ವಿಷಯ ನಾನು ಹೇಳ್ತೀನಿ. ಇದು ಸಹ ಇವತ್ತಿನ ಪೀಳಿಗೆಯ ಒಳಗಡೆ ನಾವು ಬೆಳೆಸಬೇಕಾಗಿರುವಂಥ ಮತ್ತೊಂದು ವಿಚಾರ. ನಾ ಯಾವತ್ತಲೂ ಹೇಳ್ತಿರ್ತೀನಿ ಏನಂದ್ರೆ, ನಮ್ಮ ಮಕ್ಕಳ ಮೇಲೆ ನಾವು ಭಾಳಷ್ಟು ಸಂಶಯಾಸ್ಪದವಾಗಿ ನೋಡ್ತಾ ಇರುವಂಥದ್ದು. ಏನೋ ನೀನು ಸರಿಯಾಗಿ ಸಾಲಿಗೆ ಹೋಗ್ತೀಯಿಲ್ಲೋ, ಸಾಲಿ ಒಳಗೆ ಅಭ್ಯಾಸ ಮಾಡ್ತೀಯಿಲ್ಲೋ, ಟೀಚರ್ ನಿನ್ನ ಮಾತು ಕೇಳ್ತಾರೆ, ನಿನ್ನ ಮಾತು ಟೀಚರ್ ಮಾತು ಕೇಳ್ತೀಯಿಲ್ಲೋ ಅಂತ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳೋದ್ರ ಬದಲಿ ನಾನೊಂದು ಸಿಂಪಲ್ ಫಾರ್ಮುಲಾ ಹೇಳ್ಕೊಡ್ಲಿಕ್ಕತ್ತೀನಿ. ಈ ಫಾರ್ಮುಲಾ ಯಾಕೆ ಬೇಕು ಅಂತಂದರೆ, ನಮ್ಮೊಳಗಿರುವಂಥ ವಿಚಾರಗಳ ಬದಲಾವಣೆ, ಅದರ ಜೊತೆಗೆ ಮಕ್ಕಳಲ್ಲಿ ಒಂದು ಸೌಹಾರ್ದ ಸ್ವಭಾವವನ್ನು ಬೆಳೆಸಲಿಕ್ಕೆ ಉಪಯೋಗವಾಗುವಂಥ ಒಂದು ಕೌಶಲ್ಯ ಇದು. ಇದಕ್ಕೇನಂತಿನ್ನ ಅಂದರೆ, ನಿಮ್ಮ ಮಕ್ಕಳ ಗೆಳೆಯರ ಜೊತೆಗೆ ನಿಮ್ಮ ಸ್ನೇಹ ಮಾಡಿ ಅಂತ.
ಯಾರಿಗಿನ್ನ ಹೇಳಿದ ಅರ್ಥ ಆಯಿತು? ನಿಮ್ಮ ಮಕ್ಕಳ ಗೆಳೆಯರ ಜೊತೆಗೆ ನಿಮ್ಮ ಸ್ನೇಹ ಮಾಡಿ, ನೀವು ಸ್ನೇಹ ಮಾಡಿ ಅಂತ. ಯಾಕೆ ಸ್ನೇಹ? ಇದರಿಂದ ಆಗುವ ಲಾಭ ಏನು? ಇದರಿಂದ ನಾವು ಲಾಭ ಏನು ಅಂತಂದರೆ, ಯಾವಾಗ ನಮ್ಮ ಮಕ್ಕಳು ನಮ್ಮಿಂದ ಏನನ್ನ ಮುಚ್ತಾ ಇರ್ತಾರೋ ಅದು ನಮಗೆ ಬೇರೆ ರೀತಿಯಿಂದ ಬರ್ತದೆ. ಇದು ಅದರ ಒಂದು ಔಟ್ಪುಟ್ ಆಗಿರ್ಬೋದು. ಆದರೆ ಯಾವಾಗ ನಾವು ಸಮಾಜದಲ್ಲಿ ನಮ್ಮ ಮಕ್ಕಳ ರೀತಿ ಪ್ರತಿಯೊಬ್ಬರನ್ನೂ ನಾವು ನೋಡ್ತೀವೋ ಆವಾಗ ಸಮಾಜದಲ್ಲಿ ಏಕೀಕರಣ ಅಥವಾ ಗೆಳೆಯರಲ್ಲಿ ಒಂದು ಬಾಂಧವ್ಯ, ಆಮೇಲೆ ಸರಿಯಾದ ಗೆಳೆತನ, ನಮ್ಮ ಮಕ್ಕಳು ಹಾದಿಯೊಳಗಿದ್ದಾರೆ ಅನ್ನೋದನ್ನು ಅರ್ಥೈಸ್ಕೊಳ್ಳುವಂಥ ಸ್ವಭಾವ ನಮಗೆ ಅರ್ಥ ಆಗ್ತದೆ. ಸೊ ಅದು ಕೆಲವೊಂದಿಷ್ಟು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಿಗೋಸ್ಕರ ನಾವು ರೂಢಿಸಿದಾಗ ಇವು ಮೂರು ವಿಚಾರಗಳನ್ನು ಹೇಳಿದೆ, ಮೌಲ್ಯ ಸಂಬಂಧಿರುವಂಥದ್ದು. ಸೊ ನಾವು ಶಿಕ್ಷಣಕ್ಕೆ ಕೊಡ್ತಾ ಇದ್ದೀವೋ ಅಷ್ಟೇ ಗಮನವನ್ನು ನಮ್ಮ ನಮ್ಮ ಬೆಳವಣಿಗೆಗೆ ಮೌಲ್ಯಕ್ಕೆ ನಾವು ಗಮನಿಸಬೇಕು ಅಂತ. ಇಂಗ್ಲಿಷ್ ಒಳಗಡೆ ಬುಕ್ ಇದೆ, back to basic, B to B to D ಅಂತ ಹೇಳಿ. ಅದರೊಳಗಡೆ ಒಂದು ಸ್ಟೇಟ್ಮೆಂಟ್ ಹೇಳಿ, ವ್ಯಾಲ್ಯೂ ಹೇಳ್ಬೇಕು ನಾನು. ಏನು ಅಂದ್ರೆ the formal education will living, self education will fortune. ಅಂದ್ರೆ ಔಪಚಾರಿಕ ಶಿಕ್ಷಣ ನಮಗೆ ಬದುಕಲಿಕ್ಕೆ ಕಲಿಸ್ತದೆ, ಅನೌಪಚಾರಿಕ ಶಿಕ್ಷಣ ಅದೃಷ್ಟ ಕೊಡುತ್ತದೆ ಅಂತ. ಅಂದ್ರೆ ಇನ್ಫಾರ್ಮಲ್ ಎಜುಕೇಶನ್ ಏನಿದೆ ಇವತ್ತು, ಇದೇ ಮೌಲ್ಯಾಧಾರಿತ ಶಿಕ್ಷಣ. ಅದೃಷ್ಟದ ಕಡೆ ನಮ್ಮ ಭವಿಷ್ಯ, ಇವತ್ತಿನ ಜನಾಂಗ, ಇವತ್ತಿನ ಮಕ್ಕಳು, ನಾಳೆ ನಮ್ಮ ಭವಿಷ್ಯ, ನಮ್ಮ ದೇಶ ಸಮಾಜದ ಅದೃಷ್ಟ ಅಂದ್ರೆ ಅವರಿಗೆ ಔಪಚಾರಿಕ ಶಿಕ್ಷಣದ ಜೊತೆಗೆ ಅನೌಪಚಾರಿಕ ಶಿಕ್ಷಣ ಅನೌಪಚಾರಿಕ ಶಿಕ್ಷಣ ಒಂದು ಪ್ಲಾಟ್ಫಾರ್ಮ್, ಇಂಥ ಒಂದು ಸನ್ನಿಧಾನದೊಳಗೆ ನಮಗೆ ಅನೌಪಚಾರಿಕ ಶಿಕ್ಷಣ ಸಿಗ್ತದೆ. ಸೊ ಈ ರೀತಿ ಕೆಲವೊಂದಿಷ್ಟು ವಿಚಾರಗಳನ್ನು ಬೆಳೆಸ್ಕೊಂಡಾಗ ನಮ್ಮ ಭವಿಷ್ಯ ಸದೃಢರಾಗಿ ನಾವು ಸಾಧ್ಯ ಅನ್ಕೋತೀನಿ. ಸೊ ಅದಕ್ಕೆ ನನಗೆ ಇಲ್ಲಿವರೆಗೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಶ್ರೀಗಳನ್ನು ಅವರಿಗೆ ಅನಂತ ಅನಂತ ಧನ್ಯವಾದ ಸಲ್ಲಿಸಿ ನನಗೆ ಕೊಟ್ಟಿರುವ ಸಮಯವನ್ನು ನಾನಿಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ, ನಮಸ್ಕಾರ.
ಮೌಲ್ಯಾಧಾರಿತ ಶಿಕ್ಷಣದ ಮೌಲ್ಯಯುತವಾದ ಮಾತುಗಳನ್ನು ಹಂಚಿಕೊಂಡಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಶರಣ ಬಂಧುಗಳೇ, ನಮ್ಮ ಶ್ರೀಮಠದ ಆಸ್ತಿ ಅಂದ್ರೆ ಭಕ್ತರು, ದಾಸೋಹಿಗಳು. ಅಂತಹ ಭಕ್ತರಿಂದ ಇಲ್ಲಿ ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ. ದಾಸೋಹಿಗಳು ಪೂಜ್ಯರಿಂದ ಆಶೀರ್ವಾದವನ್ನು ವಿನಂತಿಸಿಕೊಳ್ತೇನೆ. YV.
ಶ್ರೀಮಠದ ಹಿರಿಯ ವಿದ್ಯಾರ್ಥಿಗಳು ನಮ್ಮ ಪಕ್ಕದ ಗ್ರಾಮವಾದ ಶೆಟ್ಟಿಹಳ್ಳಿಯ ಗ್ರಾಮ ಅವರು ಅತಿಥಿಗಳ ನುಡಿಗಳನ್ನು ಆಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ವೇದಿಕೆಯ ಮೇಲೆ ಆಸೀನರಿರುವ ರಾಷ್ಟ್ರೀಯ ನಾಟಕೋತ್ಸವದ ಒಂದು ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಾಣಿಹಳ್ಳಿಯ ಮತ್ತು ಪಂಡಿತಾರಾಧ್ಯ ಸ್ವಾಮಿಗಳು ಮತ್ತು ಇನ್ನೊಬ್ಬರು ಗುರುಗಳು ಹೊಸದುರ್ಗ ಅವರಿಗೂ ಸಹ ನಾನು ಪೂರ್ವಕವಾಗಿ ಪಾದದಲ್ಲಿ ನಮಸ್ಕರಿಸುತ್ತಾ ಮತ್ತು ಎಲ್ಲ ಮುಖ್ಯ ಅತಿಥಿ ವೇದಿಕೆಯ ಮೇಲಿರುವ ಅತಿಥಿಗಳೇ, ಗಣ್ಯರೇ, ಸಾರ್ವಜನಿಕರೇ, ಇವತ್ತು ಬಸವಣ್ಣನವರ ಒಂದು ಎಲ್ಲರೂ ಹೇಳ್ತಾರೆ, ಅದೇನು ಹೊಸದಲ್ಲ, ಕಾಯಕವೇ ಕೈಲಾಸ, work is worship. ಅದನ್ನ ನಾವು ನೆನಪು ಮಾಡ್ತಾ ಎಲ್ಲರೂ ನೆನಪು ಮಾಡ್ತಾರೆ. ಆದ್ರೆ ನಾನು ಇವತ್ತು ಒಂದು ಉದಾಹರಣೆ ನಮಗೆ ಪ್ರತಿಯೊಬ್ಬರಿಗೆ ವಯಸ್ಸಾಗಿದೆ ಅನ್ಕೋಬಹುದು. ಹುಟ್ಟಿದ ಮೇಲೆ ನಾವು ಜೀವನ ಪರ್ಯಂತ ಇರುವವರೆಗೆ ನಾವು ಒಳ್ಳೆ ಕೆಲಸವನ್ನ ಮಾಡಬೇಕಾಗಿದೆ. ಭಗವಂತ ನಮಗೆ ಕೈ ಕಾಲು ದೇಹ ಕೊಟ್ಟಿದ್ದಾನೆ. ಆದ್ರಿಂದ ಏನಾದರೂ ಜೀವನದಲ್ಲಿ ನಾವು ಸಾಧನೆಯನ್ನ ಮಾಡಬೇಕು. ಇದಕ್ಕೆ ಒಂದು ಉದಾಹರಣೆ ಯುರೋಪ್ ದೇಶದ ಒಬ್ಬ ಮಹಿಳೆಯವರು ಅತ್ಯಂತ ಕಡು ಬಡತನದಲ್ಲಿ ಮಹಿಳೆ ತನ್ನಗೆ ಬಹಳಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ಲು. ಒಂದು 10 ವರ್ಷದ ಮಗು ಆ ತಾಯಿಗೆ ಇದ್ರು. ಅವ್ರು ಹೇಳ್ತಾರೆ ಮಗುಗೆ, ವರ್ಷದ ಮಗು, ನೀನು ನನ್ನಲ್ಲೇ ಇದ್ರೆ ನನ್ನ ರೀತಿನಲ್ಲೇ ಬಡವನಾಗೆ ಇರುವೆ ಇಲ್ಲಿ. ಮುಂದೆ ನೀನು ಯಾವುದೇ ಒಂದು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೀನು ಎಲ್ಲಾದ್ರೂ ಹೋಗಿ ನೀನು ಒಬ್ಬಂಟಿಯಾಗಿ ಕಷ್ಟಪಟ್ಟು ಕೆಲಸವನ್ನ ಮಾಡು. ಮುಂದೆ ನೀನು ದೊಡ್ಡವನಾಗುತ್ತೀಯಾ. ದೊಡ್ಡವನಾಗಿ ನನಗೆ ಖಾತ್ರಿ ಇದೆ, ದೊಡ್ಡವನಾಗಿ ಆಗ್ತೀಯಾ ಅಂತ ಮೂರು ಉಪದೇಶಗಳನ್ನ ತಾಯಿ ಹೇಳ್ತಾರೆ. ಒಂದು begin your day with God, end your day with God. ಅಂದ್ರೆ ಪ್ರತಿ ದಿವಸ ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಧ್ಯಾನ ಮಾಡು ಮತ್ತು ಸಂಜೆ ದೇವರ ಧ್ಯಾನ ಮಾಡು.
ಎರಡನೇದಾಗಿ ಯಾರು ಯಾರು ಮಾಡಿದ್ದಾರೆ, ಯಾರು ದೊಡ್ಡವರಿದ್ದಾರೆ, ಅವರನ್ನ ನೆನಪು ಮಾಡ್ಕೋ. ಮೂರನೇದಾಗಿ ಎಲ್ಲ ಶರಣರು ಮತ್ತು ಸಾತ್ವಿಕರು, ನಮ್ಮ ಗುರುಗಳು, ತಂದೆ ತಾಯಿಗಳು, ಹಿರಿಯರು ಹೇಳಿದ ಒಳ್ಳೆಯ ಒಳ್ಳೆಯ ಮಾತುಗಳನ್ನ ನೀನು ಯಾವತ್ತೂ ಯಾವತ್ತೂ ಮನಸ್ಸಿನಲ್ಲಿ ಮೆಲುಕು ಹಾಕು ಹೇಳ್ತಾರೆ. ಆಗ ಆಗ ಅವನು ಅವನು ಮನೆಯನ್ನ ಮನೆಯನ್ನು ಬಿಟ್ಟು ಹೋಗ್ತಾನೆ. ಹೋಗಿ ಹೋಗಿ ಇಡೀ ದೇಶದ ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಮಾಡಿ ಮಾಡಿ ಒಂದು ದಿವಸ ಅವನು ಒಂದು ಹಿತ್ತಾಳೆಯ ಗಡಿಯಾರವನ್ನ ಕಂಡಿಡಿದು ಕಂಡಿಡಿದು ಅದನ್ನ ಒಂದು ದೊಡ್ಡದಾಗಿ ದೊಡ್ಡದಾಗಿ ಒಂದು ಕಾರ್ಖಾನೆಯನ್ನು ಮಾಡಿ ಸಾರ್ವಜನಿಕರಿಗೆ ಅನೇಕ ಸಾವಿರಾರು ಸಾವಿರಾರು ಜನರಿಗೆ ಉದ್ಯೋಗವನ್ನ ನೀಡ್ತಾನೆ. ಅವನು ಅವನು ಯುರೋಪ್ನ ಚಾನ್ಸ್ ಜಿರೋಮಿಕಾ ಅಂದ್ರೆ ತಾಯಿಯ ತಾಯಿಯ ಒಂದು ಸ್ಫೂರ್ತಿಯಿಂದ ಅಂತ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಮಾಡಲಿಕ್ಕೆ ಆಯ್ತು ಆಯ್ತು. ಯಾವುದೇ ಯಾವುದೇ ಮಾಡುವಾಗ ಮಾಡುವಾಗ ನಮಗೆ ಆಸೆ ಆಸೆ ಇರಬೇಕು. ಇಂಗ್ಲಿಷ್ನಲ್ಲಿ ಹೇಳ್ತಾರೆ, you have to take up the you have to show deep deep in the work you take. ಯಾವುದೇ ಕೆಲಸ ತಗೊಳ್ಳಿ, ಆ ಕೆಲಸದ ಬಗ್ಗೆ ನಿಮಗೆ ಆಸಕ್ತಿ ಇರಬೇಕು. ಅದೇ ರೀತಿಯಾಗಿ Procrastination is the keep of English ಅಲ್ಲಿ ಹೇಳ್ತಾರೆ. ಅಂದ್ರೆ ಇವತ್ತು ಮಾಡೋ ಕೆಲಸ ನಾಳೆ ಮಾಡ್ತೀನಿ, ನಾಡಿದ್ದು ಮಾಡ್ತೀನಿ, ಇನ್ನೊಂದು ತಿಂಗಳು ಮಾಡ್ತೀನಿ ಅನ್ನೋ ಒಂದು ಮನೋಭಾವನೆ ಇರಬಾರ್ದು. ಆಸಕ್ತಿ ಆಸಕ್ತಿ. ಇನ್ನೊಂದು ಉದಾಹರಣೆ ಉದಾಹರಣೆ ಜೇನಿನ ಹುಳ ಗೂಡಿನಿಂದ ಎದ್ದ ತಕ್ಷಣ ಒಂದೇ ಆಸಕ್ತಿ ಮಕರಂದವನ್ನ ಹೀರೋದು ಹೀರೋದು. ಆದರೆ ಮನುಷ್ಯನಿಗೆ ಮನುಷ್ಯನಿಗೆ 365 ಡಿಗ್ರಿ ಅಂದ್ರೆ ಅಂದ್ರೆ ಆಲೋಚನೆಗಳು ಆ ರೀತಿ ಸುತ್ತಾ ಇರ್ತವೆ. ನಮಗೆ ನಮಗೆ ನಿರ್ದಿಷ್ಟವಾದ ಒಂದು ಒಂದು ಯೋಚನೆ ಇರೋದಿಲ್ಲ. ಕೆಲಸವನ್ನ ಅದನ್ನ ಅಚೀವ್ ಮಾಡಬೇಕು. ಒಂದು ಗುರಿಯನ್ನ ಗುರಿಯನ್ನ ತಲುಪಬೇಕು ಅನ್ನೋದು ನಮ್ಮಲ್ಲಿ ನಮ್ಮಲ್ಲಿ ಇರೋದಿಲ್ಲ ಇರೋದಿಲ್ಲ. ಅಕ್ಕ ಮಹಾದೇವಿ ಶರಣೆ ಶರಣೆ ಅವರಿಗೆ ಒಂದೇ ಒಂದೇ ಒಂದು ಮನಸ್ಸು, ಸ್ವಚ್ಛ ಮನಸ್ಸು ಮನಸ್ಸು. ಅವರು ಹೇಳ್ತಾರೆ ಹೇಳ್ತಾರೆ ಚೆನ್ನಮಲ್ಲತೆ. ಮನುಷ್ಯನಿಗೆ ಮೂರು ರೀತಿಯ ಸ್ವಭಾವಗಳಿವೆ. ಒಂದು ಮಂದ ಸ್ವಭಾವ. ಮಂದ ಅಂದರೆ ಬೆಳಗ್ಗೆ ಟೀಚರು 10 ಗಂಟೆಗೆ ಬರೋದು, ಸಂಜೆ 5 ಗಂಟೆಗೆ ಹೋಗೋದು. ಮಕ್ಕಳದ್ದು ಏನಾಯಿತು, ಟ್ಯೂಷನ್ ಬಗ್ಗೆ, ಅವ್ರ ಅಭಿವೃದ್ಧಿ, ಪರ್ಸೆಂಟೇಜ್ ಆಫ್ ಮಾರ್ಕ್ಸು ಯಾವುದ್ರ ಬಗ್ಗೆ ಯೋಚನೆ ಮಾಡದೇ ಇರೋದು. ಅದೇ ರೀತಿಯಾಗಿ ಸರ್ಕಾರಿ ನೌಕರರು ಸಹ ಬೆಳಗ್ಗೆ ಹೋಗೋದು, ನಂತರ ವಾಪಸ್ ಬರೋದು. ಏನೇ ಒಂದು ಕಾಟಾಚಾರಕ್ಕೆ, ಯಾಕೆಂದರೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ಆದ್ದರಿಂದ ಹೋಗಿ ವಾಪಸ್ ಬರೋದು. ಇನ್ನೊಂದು ಸ್ವಭಾವ, ಏನಾದರೂ ಮಾಡಬೇಕು ಜೀವನದಲ್ಲಿ, ನಾನು ಏನಾದರೂ ಸಾಧಿಸಬೇಕು, ಶ್ರೀಮಂತನಾಗಬೇಕು, ದೊಡ್ಡವನಾಗಬೇಕು, ಬೇರೆಯವರ ರೀತಿಯಲ್ಲಿ ನಾನು ಸಹ ಪ್ರಸಿದ್ಧಿ ಆಗಬೇಕು ಅಂತ ಅದು ಒಂದು ಸ್ವಭಾವ. ಇನ್ನೊಂದು, ಒಳ್ಳೆಯ ಜೀವನ ಸಾಗಿಸುವವರು, ಸಾತ್ವಿಕರು. ಸಾತ್ವಿಕರು ಅಂದರೆ ಈಗ ನಮ್ಮ ಎಲ್ಲ ಗುರುಗಳು, ಇಂಥ ಮೇಧಾವಿಗಳು, ಅವರು ಸಾತ್ವಿಕರು. ಹೀಗೆ ನಾನು ಇನ್ನೊಂದು ಈ ಏನಾದರೂ ಮಾಡಬೇಕು ಜೀವನದಲ್ಲಿ ಒಂದೇ ಒಂದು ಉದಾಹರಣೆಯನ್ನು ಕೊಡಲು ಇಚ್ಛೆ ಪಡ್ತೇನೆ. ಅಕ್ಟೋಬರ್ 25 ಮತ್ತು 26ರಂದು ನಮ್ಮ ಧಾರವಾಡ ನಗರದಲ್ಲಿ ನನ್ನ ಸ್ನೇಹಿತರಾದ ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅಂತ, ಅವರು ಅಗ್ರಿಕಲ್ಚರ್ ಸೈಂಟಿಸ್ಟು, ಅವರು ರಫ್ತು ಮಾವಿನ ಬೆಳೆಯನ್ನು ಹೇಗೆ ರಫ್ತು ಮಾಡ್ಬೋದು ಮತ್ತು ಗುಣಮಟ್ಟದ ಮಾವನ್ನು ಹೇಗೆ ಬೆಳೆಯೋದು ಅಂತ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ರು. ಅಲ್ಲಿಗೆ ನನ್ನನ್ನು ಸಹ ಆಹ್ವಾನಿಸಿದ್ರು, ನಾನು ಹೋಗಿದ್ದೆ. ಅಲ್ಲಿಗೆ ಆ ಉದ್ಘಾಟನೆಗೆ ಮಹಾರಾಷ್ಟ್ರದ ನಾಸಿಕ್ಕಿಂದ ವಿಲಾಸರಾವ್ ಶಿಂದೆ ಅನ್ನೋರು ಬಂದಿದ್ದರು. ಅವರು ಅಲ್ಲಿ ಮಹಾರಾಷ್ಟ್ರದಲ್ಲಿ ಫಾರ್ಮ್ ಪ್ರೊಡ್ಯೂಸರ್ ಕೋಆಪರೇಟಿವ್ ಲಿಮಿಟೆಡ್ ಅಂತ 2010ರಲ್ಲಿ ಪ್ರಾರಂಭ ಮಾಡಿದರು. ಅವರು ಅದಕ್ಕೆ ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಅವರು ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗಿ 4-6 ವರ್ಷ ಕೃಷಿಯಲ್ಲಿ ತೊಡಗಿಸಿಕೊಂಡು ನಂತರ ಅದು ಏನು ಅವರಿಗೆ ಅದರಿಂದ ಲಾಭ ಆಗಲಿಲ್ಲ. ಆಗ ಅವರು 2010ರಲ್ಲಿ 4.